ನನಗಂತೂ ಈ ಕಸ ಗುಡ್ಸೋದಂದ್ರೆ ನೋಡಿ, ನಮ್ಮ ಮನೆಯಾಗೆ ನಾನು ಯಾವತ್ತೂ ಕಸ ಹೊಡಿಯಲ್ಲ. ನಾನು ನಮ್ಮ ಅಯ್ಯಪ್ಪಗೆ ಇಕ್ತೀನಿ, ಎದ್ದೆಸ್ಕೆಲೆ ಎದ್ದೆಡ್ಕೆನೆ ನನ್ನ ಅಯ್ಯಪ್ಪಗೆ ಹೇಳ್ತೀನಿ, ಕಸ ಹೊಡ್ಕೊಂಬರಪ್ಪ ಅಂತ ಹೇಳಿ ನನ್ನ ಅಯ್ಯಪ್ಪಗೆ ಹೇಳ್ತೀನಿ. ನಾನು ಇಲ್ಲೇದ್ ಕಸ ಹೊಡಿಬೇಕಾಗ ಅಂತ ಪರಿಸ್ಥಿತಿ ಬಂತಲ್ಲೇ ಶೈಲು. ಹ್ಞೂ, ಮತ್ತೆ ನೋಡು, ಅದ್ರಾಗೆ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಹೊಡಿಬೇಕು ಅಂತ ಹೇಳ್ತಾನ ಕಿಟ್ಟಪ್ಪ. ಹ್ಞೂ, ಬೆಳಿಗ್ಗೆ ಸಾಯಂಕಾಲ ಯಾರು ಹೊಡಿತಾರೆ ಈ ಕಸನ? ಯಾರು ಹೊಡಿಯಲ್ಲ. ಒಟ್ಟು ಅಲ್ಲೇದಲ್ಲೇನೆ ಕಸ ಎಲ್ಲ ಹಳ್ಳಿರುತ್ತೆ, ಗಾಳಿಗೆಲ್ಲನ ತಂದು ಹಾಕಿರುತ್ತೆ. ಹ್ಞೂ, ನೀವು ಎಲ್ಲನ ಹೊಡಿಬೇಕು ಕಸನ ಅಂತ ಹೇಳ್ತಾನಲ್ಲ ಕಿಟ್ಟಪ್ಪ.
ಅಚ್ಚುಕಟ್ಟಾಗಿ ಹೊಡಿಲಿಲ್ಲ ಅಂದರೆ ನಾನೇನು ತಿರುಗಿಕ್ತೀನಿ. ಓ, ಅಚ್ಚುಕಟ್ಟಾಗಿ ಹೊಡಿಬೇಕು.
ಪುಕ್ಸಟ್ಟೆ ಹೊಡಿತಿರೋದು ಹೇಳು. ಏನೇನ ನೀನೇನು ನಮ್ಗೇನು ದುಡ್ಡು ಕೊಡಲ್ಲ? ದುಡ್ಡು ಕೊಟ್ಟು ದಿನ ಮಾಡಿಸ್ತಿದ್ದೆ, ಇವಾಗ ದುಡ್ಡ ನೀನೇನೆ ಎಲ್ಲನ ಈಗ ಕೆಂಪ್ತೀಯ.
ಕೆಂಪ್ತಿನ ಏನೋ ಮಾಡ್ತೀನಿ, ನಿನ್ಗೆ ಯಾಕೆ? ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ, ಅಚ್ಚುಕಟ್ಟಾಗಿ ಹೊಡಿಬೇಕು ಅಷ್ಟೇನೆ. ಇಲ್ಲ ಅಂತಂದ್ರೆ ನಾನು ಪೊಲೀಸ್ನವ್ರನ್ನ ಕರೆಸ್ತೀನಿ, ನಿಮಗೆ ಅದೇನು ಒಳಕ್ಕೆ ಹಾಕಿಸ್ತೀನಿ ಅಷ್ಟೇ. ಏನೋ ತಿಳ್ಕೊಬಿಟ್ಟಿದೀಯ? ಓ ಲಲಿತಮ್ಮ, ನಿನ್ನ ಜಾಂಬೆ ಎಲ್ಲ ಬಿಟ್ಬಿಡ್ಬೇಕು, ನನ್ನ ತಗ ನಡೆಸ್ಬೇಡ ನಿನ್ನ ಜಾಂಬೆ ಎಲ್ಲನ.
ಹೊಡಿತಾ ಇದೀವಲ್ಲ, ಸುಮ್ಕಿರು, ಯಾಕೆ ಮಾತಾಡತ್ ನೀನು? ಹ್ಞೂ, ಹೊಡಿತಾ ಇದೀವಿ. ಏನು ಏನು ಇವಾಗ ಎಲ್ಲ ಹತ್ತಗಳಿಂದ ಎಲ್ಲ ಹೊಡ್ಕೊಂಬಂದ್ವಿ, ಹೊಡಿತಾ ಇದೀವಿ. ಇವತ್ತೊಂದೈತೆ ಕಾಂಪೌಂಡು. ಹ್ಞೂ, ಇಟ್ಟೊಂದು ಕಾಂಪೌಂಡ್ ಯಾಕೆ ಬೇಕಾಗಿತ್ತು? ಹಾಂ, ಮದುವೆ ಕ್ಷೇತ್ರ, ಹಾಂ, ಅಲ್ಲಿ ಛತ್ರದಾಗ ಯಾತನ ಮಾಡಿದ್ದೆಲ್ಲ ನಾವೇ ತೆಗ್ದಾಕ್ಬೇಕೇನು? ಯಾರೋ ಎಲ್ಲ ನನ್ನ ನಾಮಕರಣ ಮಾಡ್ಯವ್ರೆ, ಉಂಡಿದ್ದೆಲ್ಲ ಎಲ್ಲ ಹಂಗೆ ಐತೆ, ಅವನ್ನೆಲ್ಲ ನಾವೇ ತಕ್ಬೇಕೆ?
ಹ್ಞೂ, ನೀನೇ ಎತ್ತಾಕ್ಬೇಕು. ಅದು ನಮಗೆ ದುಡ್ಡು ಕೊಟ್ಟಿರ್ತಾರೆ ಅವ್ರು ಕ್ಲೀನ್ ಮಾಡಿಸ್ಕೊಂಬಕ್ಕೆ, ಅದಕ್ಕೆ ನೀವೇ ಮಾಡ್ಬೇಕು. ಇವಾಗ ನೀವೇ ಈ ದೇವಸ್ಥಾನದಾಗ ಏನು ಕ್ಲೀನಿಂಗ್ ಇದ್ರೂ ಎಲ್ಲ ನಿಮ್ಮದೇನೆ. ಕಸ ಹೊಡಿಯೋದಾಗಲಿ ಎಲ್ಲ ಪ್ರತಿಯೊಂದು ಅತ್ಲಾಗ ಹಾಕಿ ಬೆಂಕಿ ಇಕ್ಕಿ ಕಸ ಎಲ್ಲ ಅಚ್ಚುಕಟ್ಟಾಗಿ ಹೊಡಿಯೋದು ನಿಮ್ಮದು. ಹ್ಞೂ, ಹೊಡಿಲೇಬೇಕು. ಇಲ್ಲ ಅಂತಂದ್ರೆ ಊರಾಗ ಇರ್ಕೊಡ್ದು ನೀವು ಎಷ್ಟೇ. ನಡೀರಿ ಗಂಟು ಮೂಟೆ ಕಟ್ಕೊಂಡು.
ಅಲ್ಲಿ ಹಂಗ ಒಟ್ಟು ಅಳ್ಡೇವ್ರಿ ಯಾರಾನ. ಹ್ಞೂ, ಎಲ್ಲ ಉಂಡಿದ್ದೆಲ್ಲ ಎಲ್ಲನ ಲೋಟ ಪ್ಲಾಸ್ಟಿಕ್ ಎಲೆ ಎಲ್ಲ ಹಂಗೆ ಇದಾವೆ. ಹ್ಞೂ, ಎಲ್ಲ ನಾವು ತೆಗ್ದಾಕ್ಬೇಕಂದ್ರೆ ಅದು ಹೆಂಗಾಗುತ್ತೆ? ಹಾಂ, ನಮ್ಮ ಕೈಲಾಗಲ್ಲಪ್ಪ. ಅದನ್ನ ಯಾರ ತಗನ ಮಾಡಿಸು ಬೇಕಾದ್ರೆ. ದೇವ್ರ ಗುಡಿ ಮುಂದೆ ಒಂದಾದರೆ ನಾವು ಮಾಡ್ತೀವಿ ಅಲ್ವೇನಲ್ ತಂಟಿ? ಹ್ಞೂ, ಮತ್ತೆ ಹ್ಞೂ, ಅಲ್ಲೇದೆಲ್ಲ ಯಾರು ಗುಡಿಸ್ತಾರೆ? ಅಲ್ಲೇ ಒಟುನು ಭವನಂದಗಳದೆಲ್ಲನ ಛತ್ರದಗಳದೆಲ್ಲ ನಾವೇ ಗುಡಿಸ್ಬೇಕು ಅಂತಂದ್ರೆ.
ಗುಡಿಸ್ಬೇಕು, ಎಲ್ಲ ನಿಮ್ಮದೇ. ಕ್ಲೀನಿಂಗ್ ಕೆಲಸ ಅಂತಂದ್ರೆ ನಿಮ್ಮದೇ, ಮಾಡ್ಬೇಕಷ್ಟೇ. ಮಾಡಿದರೆ ಸರಿ, ಇಲ್ಲ ಅಂತಂದ್ರೆ ನಾನು ಗೌಡ್ರನ್ನ ಕರೆಸ್ತೀನಿ, ಅದೇನು ಮಾತಾಡ್ತೀನಿ. ಏನೋ ತಿಳ್ಕೊಬಿಟ್ಟವರು ಸುಮ್ಮನೆ ಬಿಡ್ತಾರೆ ಅಂತ. ನೀವು ಮಾಡಿರೋ ತಪ್ಪಿಗೆ ನಿಮಗೆ ಸರಿಯಾಗಿ ಆದ್ರೇನೆ ಮತ್ತೆ. ಹ್ಞೂ, ಇಲ್ಲ ಅಂತಂದ್ರೆ ನಾನೇನು ಕೇಳಲ್ಲ.
ಅಯ್ಯೋ ಅಯ್ಯೋ, ಇವ್ನಿಗೇನಾನ ಒತ್ತು ಬರಲ್ಲ ಕಣೆ. ಥೂ, ಅಲ್ಲ, ನನಗಂತೂ ಮಾತಾಡ್ಬಿಟ್ರೆ ಮೈಯೆಲ್ಲ ಬೆಂಕಿ ಬೆಂಕಿ ಆದಂಗೆ ಆಗುತ್ತೆ ಕಣೆ ಶೈಲು. ಹ್ಞೂ, ಮತ್ತೆ ನನಗೂ ಹಂಗೆ ಅನಿಸುತ್ತೆ. ಕಿಟ್ಟಪ್ಪ ಮಾತಾಡಿದ್ರೆ ನನಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ಏನು ಮಾಡ್ತೀಯ, ಸುಮ್ಮನೆ ಇದ್ದೀನಿ ಅಷ್ಟೇನೆ. ಹ್ಞೂ, ಅಲ್ಲ ನೋಡು, ಅಲ್ಲಿ ಯಾರನ ಎಲ್ಲನ ನಾಮಕರಣ ಮಾಡ್ಯಾರೆ ನಿನ್ನೆ ಸೌಂಡ್ ಇದೆಯಲ್ಲೇ ಹೌದು ಇದು ಒಟ್ಟು ಅಳ್ಡೇವ್ರಿ. ಅದನ್ನೆಲ್ಲ ನಾವು ಒಚ್ಕೊಟ್ಟು ಮಾಡಿ ಸೋಪಿನ ಪುಡಿ ಹಾಕಿ ಗುಡಿಸ್ಬೇಕಂತಿ. ಹ್ಞೂ, ಏ ಹೋಗತ್ತ, ನಾವು ಇದೊಳ್ಳೆ ಸವಾಸ ಮಾಡ್ಕೊಂಡ್ವಲ್ಲ ತಂಟಿ. ಏನು ಮಾಡೋಕ್ಕಾಗಲ್ಲ ಕಣಮ್ಮ, ಇವಾಗ ಆಗ್ಬಿಟ್ಟೈತೆ. ಇವಾಗ ಏನು ಮಾಡೋಕ್ಕಾಗಲ್ಲ. ನಾವು ಮಾಡಿರೋ ತಪ್ಪಿಗೆ ನಮಗಿದೆ ಶಿಕ್ಷೆ. ಇವಾಗ ಮಾಡ್ದಂಗೆ ಇರೋಕ್ಕೂ ಆಗಲ್ಲ, ಬೈವಾಗ್ತೈತೆ. ನಾನು ನಾಳೆ ಎದ್ದಾಗ ಬರೋದು ಬೇಡ ಅನ್ಕಂಡೆ, ತಿರ್ಗಾ ಎಲ್ಲಿ ಸವಾಸ ಅಂತ ಬೈವಾದಂಗೆ ಆಗುತ್ತೆ. ಹ್ಞೂ, ಇವಾಗ ದೇವ್ರ ಗುಡಿ ತಗೊಳ್ದು ಅಂತೇಳಿ ಮಾಡ್ಬೇಕಷ್ಟೇ, ಇನ್ನೇನು ಮಾಡೋಣ. ಹ್ಞೂ, ನಾನು ಎದ್ದೆ ಎಸ್ಕೆಲೆ ಎದ್ದು ಒಟ್ಟು ಮನೆಯಾಗೆಲ್ಲ ಬದುಕು ಮಾಡಿ ಬಂದೆ. ಹ್ಞೂ, ಇಲ್ಲೇ 1 ಗಂಟೆ 2 ಗಂಟೆ ಆಗುತ್ತೆ. ಹ್ಞೂ, ನಮಗೆ ಅಂತ ಅದು ಏ ದುಡ್ಡು ಕೊಟ್ಟಿರ್ತಾರೆ ಕಣೆ ಅವರು.
ಅವರು ಛತ್ರಕ್ಕೆ ನಾಮಕರಣ ಪಮಕರಣ ಮಾಡ್ಕೊಂಬರು ಕೊಟ್ಟಿರ್ತಾರೆ. ಇವಾಗೆಲ್ಲನ ಗೌಡ್ರು ಕಿಟ್ಟಪ್ಪ ಎಲ್ಲ ತಿಂದು ನೀರು ಕುಡಿತಾರೆ ಆ ದುಡ್ಡ. ಹ್ಞೂ, ಮತ್ತೆ ದುಡ್ಡು ಕೊಟ್ಟಿರ್ತಾರೆ ಎಲ್ಲ ಕ್ಲೀನ್ ಮಾಡ್ಸಕ್ಕಂತ ಹೇಳಿ ಅವ್ರು ರೇಟ್ ಅಂತ ಮಾತಾಡಿ ಕೊಟ್ಟಿರ್ತಾರೆ. ದಿನಾನು ಹಂಗೆ ಅವ್ನ ಯಾರ್ಗಾನ ಕೊಟ್ಟು ದಿನ 100, 150 ಎಣ್ಣೆ ಪಣ್ಣೆ ಕೊಡಿಸಿ ಎಲ್ಲ ಅಚ್ಚುಕಟ್ಟು ಮಾಡ್ಸೋರು ಕಿಟ್ಟಪ್ಪ. ಇವತ್ತು ನೋಡು, ಎಲ್ಲ ನಮ್ಗೆ ಇಕ್ಕಿರೋದು ಆ ದುಡ್ಡೆಲ್ಲನೂ ಉಳಿತೈತಿ. ಆ ದುಡ್ಡೆಲ್ಲ ನಾವು ಅವ್ರಿಗೆ ಕೆಮ್ತಾರೆ. ನಮಗೇನೇನು ಬಿಡಪ್ಪ, ದುಡ್ಡು ಕೊಡ್ತಾರ್ತೀರ, ಅವ್ನು 100 ರೂಪಾಯಿ ಕೊಟ್ಟಿದ್ರು ಸಾಕಾಗಿತ್ತು. ದುಡ್ಡು ಕೊಡ್ತಾರೆ ಬಿಡಪ್ಪ ಅಂಬಕ್ ನಮ್ಗೆ ದುಡ್ಡು ಕೊಡಲ್ಲ. ಹ್ಞೂ, ಒಟ್ಟುರ್ದೋಗುತ್ತಲ್ಲ ತಂಟಿ. ಏನು ಮಾಡ್ತೀಯಮ್ಮ? ಹ್ಞೂ, ಇವಾಗ ಅಂಬಕ್ಕಾಗಲ್ಲ, ಅನ್ಭವ್ಸೋಕ್ಕಾಗಲ್ಲ. ಇವತ್ತು ನಾವು ಮಾಡಿರೋ ತಪ್ಪಿಗೆ ನಾವೇ ಅನ್ಭವಿಸ್ಬೇಕು. ಹ್ಞೂ, ಅಲ್ಲೇ ಯಾವಾಗ ಬಂದಿದ್ದಿ ಲಲಿತಮ್ಮ? ಏ, ನಾವು ಆವಾಗಲೇ ಬಂದಾರ ಹೋಗು. ಸೆಂಟೆಲ್ಲ ಹೊಡಿತೈತಿ. ಹ್ಞೂ, ಅಲ್ಲಿಂದ ಒಟ್ಟು ಗುಡ್ಸೀವಿ. ಇನ್ನಾನ ಅಲ್ಲೈತಿ ಆಟೋನು. ಇನ್ನಾನ ಅಲ್ಲಿ ಛತ್ರದಾಗ ಯಾರ ನಾಮಕರಣ ಮಾಡಿದ್ರೆ ಅಲ್ಲಿ ನೋಟು ಅಚ್ಚುಕಟ್ಟು ಮಾಡಬೇಕು. ಏ, ಹೇಳ ಭಾಗ್ಯ ಮತ್ತೆ ಬೋಲಿದು. ಹ್ಞೂ, ಕುಕ್ಕಳೆ ಸೈಲು ಒಂದು ಸಣ್ಣ ಪರ್ಕೆಲ್ಲಿ ಬಿಸಿ ಹಾಕಿ. ಹ್ಞೂ, ಏನು ಮಾಡೋಣ ಬಾರೆ ಭಾಗ್ಯ, ಒಂದು ಸಣ್ಣ ಗುಡ್ಸ್ಕೊಂಡು ಕೊಡು. ಗುಡ್ಸ್ಕೊಡ್ತೀನಿ ಒಂದು ಸಣ್ಣ ಕುಕ್ಕಲ್ರಿ, ನಾನು ಒಂದು ಸಣ್ಣ ಗುಡಿಸ್ತೀನಿ. ಅದನ್ನು ಹೇಳೋಗ್ಯವ್ರೆ, ಏನು ಬೇಡ ಸುಮ್ಮನಿರ್ಲಲ್ಲ ತಂಟಿ. ಹ್ಞೂ, ಯಾರ ತಗನ ಮಾಡ್ಸಿರೆ ಇನ್ನೊಂದು ವರ್ಷ ನಿಮ್ದು ಇನ್ನೂ ಮುಂದಕ್ಕೆ ಹೋಗುತ್ತೆ. ಹಾಂ, ಯಾರ ತಗನ ನೀವು ಗುಡಿಸಿಸ್ಕೊಂಡ್ರೆ ಇನ್ನೊಂದು ವರ್ಷ ಮುಂದಕ್ಕೆ ಹಾಕ್ತೀವಿ ಅಂತ ಹೇಳವ್ರೆ. ಯಾಕೆ ಬೇಕು ಸುಮ್ಕಿರು. ಹ್ಞೂ, ಸುಮ್ಮನೆ ಯಾಕೆ ಕೊಟ್ಟು ತಲೆನೋವು ಬೋಲಿದ್ ಮಾಡ್ತಾರೆ. ಇನ್ನೇನು ಒಂದು ಇಟ್ಟು ಗುಡ್ಸಕ್ಕೆ ಏನು ಏನು ದೇವಸ್ಥಾನ ತಗೊಳ್ದು ಗುಡಿಸ್ತೀವಿ ಏನು ನಾವೇನು ಯಾರ ಮನೆ ತಗೊಳ್ದೇನು ಗುಡ್ಸಲ್ಲ. ಅದೇ ಮತ್ತೆ ಹಂಗೆ ಅಂದ್ಕೊಂಡು ಗುಡಿಸ್ರಿ. ಹಂಗಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ಅವ್ರು ಹಂಗಂತ ಹೇಳವ್ರೆ ಅಂತಂದರೆ ಇವಾಗ ನಾವೇನು ಮಾಡೋಕ್ಕೂ ಆಗಲ್ಲ. ಅದಕ್ಕೆ ನಾವು ಸುಮ್ಮನೆ ನೆಮ್ಮದಿಯಾಗಿ ಕೆಲಸ ಮಾಡಿ ಹೋಗ್ಬೇಕು. ಒಳ್ಳೇದಾಗುತ್ತೆ ಹೇಳಿ ನಿಮಗೆ ಹಿಂಗೆ ಮಾಡಿದ್ರೆ. ಅಲ್ಲ ಕಣ್ ಬಗ್ಗೆ ಆಂಟಿ, ನಾನೊಂದು ಕೇಳೋಣ ಅನ್ಕಂಡೆ. ಆ ನಾಗೇಣಿನವ್ರು ಹಂಗೆ ಒಂದಾದ್ರಂತೆ. ಹ್ಞೂ ಕಣಿ, ಹ್ಞೂ, ಇವಾಗ ಇಬ್ಬರಳು ಒಂದೇ ಮನೆಯಾಗ ಇರ್ತೀವಿ ಅಂತೇಳಿ ಮಾತಾಡ್ತಿದ್ರು. ಹ್ಞೂ, ಇಬ್ಬರಳು ಸೆನಕಯ್ಯವ್ರೆ. ಅವಳು ಒಳ್ಳೆ ಕೆಲಸ ಮಾಡಿದ್ಲು ರಂಗಿ, ಒಳ್ಳೆಯವಳು ಅಂತ ಹೇಳಿ ಅದಕ್ಕೆ ಇವಳು ನಾಗಿಣಿ ಒಪ್ಕೊಂಡವಳೆ. ಹ್ಞೂ, ಇಬ್ಬರಳು ಜೊತ್ಕಿರನ ಅಂತ ಹೇಳಿ. ಇನ್ನೇನು ಮಾಡೋಕ್ಕಾಗುತ್ತೆ, ಇಬ್ಬಿಬ್ರು ಮದುವೆ ಆಗ ಅಂತವ್ರು ಇಬ್ಬರನ್ನ ಇಬ್ರು ಎಂಟಿ ಕಟ್ಕೊಂಡವ್ರು ಮಸ್ತಾಗಿದ್ದಾರೆ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡು ಸೆನಕ್ಕಿರ್ತೀವಿ ಅಂತ ಇವಳು ಎಲ್ಲನ ದುಡ್ಡು ಪಡ್ಡಿಂದೆಲ್ಲ ಇದು ಮಾಡಿದ್ಲಲ್ಲ, ಅದಕ್ಕೆ ಇವಾಗ ಅವಳು ರಂಗಮ್ಮ ನನ್ನ ಜೊತೆಗೆ ಇರು ನಾಗಿಣಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ನೋಡಮ್ಮ, ಅವಳು ಹಂಗೇನಿ ಅವಳನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಅಷ್ಟು ಇದು ಮಾಡಾಳ. ನಾಗಿನಿ ಕಂಡ್ರೆ ಹೆಂಗೆ ಆಡಾಳು. ಹ್ಞೂ, ಇವಾಗ ನೋಡಿ ಹೆಂಗೆ ಒಂದಾದ್ರು. ಹ್ಞೂ ನೋಡು, ಅವಳು ನಾಗಿಣಿ ಒಬ್ಬ ಬೋಲಿ ಇದ್ದಾಳೆ ಅವಳು ನಾಗಿ ಎಂಬಳು. ಏ ತಾಡಿ, ಇನ್ನೊಂದು 2 ದಿವಸ ನೋಡ್ಮಂತೆ ಭಾಗ್ಯಮ್ಮ, ನಮ್ಮ ಎದುರಿಗೇನೆ ಕಿತ್ತಾಡ್ತಾರೆ ನೋಡ್ಮಂತಾಡಿ. ಹ್ಞೂ, ನಮ್ಮ ಕಣ್ಣೆದ್ರಿಗೇನೆ ಅನುಭವಿಸ್ತಾರೆ ಇನ್ನೊಂದು 2 ದಿವಸದ. ಏ ಚೆನ್ನಾಗಿದ್ದಾರೆ, ಯಾಕಂದರೆ ದುಡ್ಡು ಐತಲ್ಲ, ಅದಕ್ಕೇ ಮನೆ ಕಟ್ಟಿರಾತು, ಮನೆ ಕಟ್ಗೆ ಮನ ದುಡ್ಡೈತೆ ಅಂತೇಳಿ ನೀವೆಲ್ಲ ದುಡ್ಡೆಲ್ಲ ವಾಪಸ್ ತಗೊಂಡೋಗಿ ಕೊಟ್ರಲ್ಲ, ಅದಕ್ಕೆ ಎಲ್ಲ ಚೆನ್ನಾಗಿ ಇಟ್ಕೊಂಡು ಈ ಪಟ್ಟು ಮನೆ ಕಟ್ಟೋಣ ಅಂತೇಳಿ ಮಾತಾಡ್ತಿದ್ರು. ಹ್ಞೂ, ಇವತ್ತೇನೋ ನಮ್ಮ ಒಂದೇ ಮನೆಯಾಗಿ ಯಾರ ಮನೆಯಾಗಿರ್ತಾರೆ ಎಂಬುದು ಗೊತ್ತಿಲ್ಲ. ಒಟ್ನಲ್ಲಿ ಅವ್ರವ್ರ ಮನೆಯಾಗ ಅವರು ಇದ್ದಾರೆ. ಒಟ್ನಲ್ಲಿ ನೆನ್ನೆ ಸಹ ಹಂಗೆ ಮಾತಾಡ್ಕೊಂಡ್ರಂತೆ. ಹ್ಞೂ, ಕಲ್ತ್ಕೊಂಡ್ರು ಅಂತಮ್ಮ, ಎಲ್ಲ ಚೆನ್ನಾಗಾದ್ರಂತ ನೆನ್ನೆ ಸಹ. ಹ್ಞೂ, ಕಲ್ತ್ಕೊಂಬ್ಲೇಳ್ ಬಿಡು, ನಮ್ಮ ಕಣ್ಣೆದ್ರಿ ನೋಡ್ತೀವಿ. ಹ್ಞೂ, ಅಂಗಳೆ ಆ ನಾಗಿಣಿ ಮೇಲೆ ನಾನು ಸೈಲು ಸೈಡ್ ತೀರಿಸ್ಕೇನೆ ತೀರಿಸ್ಕೊಂತೀವಿ, ಬಿಡಲ್ಲ. ಹಾಂ, ಅವಳು ಇಂಥ ಕೆಲಸ ಮಾಡ್ಯವಳಲ್ಲ, ನಾವಂತೂ ಬಿಡಲ್ಲ ಕಣೆ ಭಾಗ್ಯಮ್ಮ. ಅದೇನಾಗುತ್ತಾ ಆಗಲಿ ನೋಡೋಣ, ದೇವಸ್ಥಾನ ಆಗುತ್ತಾ ಆಗಲಿ. ಹ್ಞೂ ನೋಡು, ಅವಳೇ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ತೋರಿಸಿರೋದು ಅವಳೇನೆ. ಎಲ್ಲ ರೆಕಾರ್ಡ್ ಮಾಡ್ಕೊಂಡವಳೆ ಫೋನ್ನಾಗೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡವಳೆ. ಹ್ಞೂ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಮಾಡ್ಕೊಂಡವಳೆ. ಹ್ಞೂ, ಎಲ್ಲ ಅವಳೆ ಏನಿಲ್ಲಡು, ಯಾವತ್ತು ಅವಳು ಇದು ಮಾಡ್ಕೊಂಬಕ್ ಹೋಗಲ್ಲ. ಏಳು ರಂಗಿಗೆ ನಾನು ಏಟೊಂದು ತಿಂಬಕ್ಕೆ ತಾಣ್ ತಾಣ ತಾಣ್ ತಾಣೋಗಿ ಬೇಸಿಕ್ತಿದ್ದೆ ಬಿಡು, ಒಬ್ಬಳ ಇದ್ದಾಳೆ, ಇನ್ನೇನು ಮಾಡ್ಕೊಂತಾಳೆ, ಗಂಡನೂ ಇಲ್ಲ ಏನಿಲ್ಲ, ಗಂಡನೂ ಹಿಂಗೆ ಮೋಸ ಮಾಡೋದ ಅಂತ. ಹ್ಞೂ, ದಿನ ಉಂಬಕ್ಕಿಕ್ತಿದ್ದೆ ತಾಂಡಾಗ ಅವಳಿಗೆಲ್ಲ ಐತೆ ಆಸೆ. ನನ್ನ ಕೈಯಾಗುಳ್ದೆ ಉಂಡು ಇವತ್ತು ನನಗೆ ಕೇಳಿ ಬೈಸ್ಕೊಳ್ಳಲ್ಲ. ಅದಕ್ಕೆ ಮತ್ತೆ ಯಾರಿಗೂ ಉಂಬಕ್ಕೆ ಇಕ್ಬಾರ್ದು, ಉಂಡಾರೆ ನಮಗೆ ಮೂಲವಾಗ್ತಾರೆ. ಹ್ಞೂ, ಏನೋ ಬಿಡಂತ ವಿಶ್ವಾಸ ಚೆನ್ನಕ್ಕೆ ಇದೀವಿ ಅಂತ ಇಕ್ಕಿರಿ, ಈಗ ಹಿಂಗೆ ಮಾಡ್ತಾರೆ. ಹ್ಞೂ, ಅದಕ್ಕೇನೆ ಜಾಸ್ತಿ ಎಷ್ಟನ ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇರಬೇಕು. ಹ್ಞೂ, ಯಾತನ ಇವಾಗ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಾನು ದುಡ್ಡು ಇರ್ತಲ್ ಬಗ್ಗೆ ಆಂಟಿ, ಅದಕ್ಕೆ ಟೋಟ ಏನೋ ಕೈಯಾಗ ಕಳ್ಕೊಂತಾಳೆ ಅಂತ ಹೋದೆ. ಹ್ಞೂ, ಅಡುಗೆನೇ ಮಾಡ್ತಿರ್ಲಿಲ್ಲ. ನಮ್ಮ ಮನ್ಯಾಗ ನಾನು ಉಂಬಕ್ಕಿಕ್ತಿದ್ದೆ, ನಾನು ಮಾಡಿಕ್ತಿದ್ದೆ. ಹ್ಞೂ, ಪ್ರತಿಯೊಂದೂ ಎಲ್ಲ ನಾನು ತಗೊಂಡೋಗಿ ಅನ್ನ ಮುದ್ದೆ ಸಾರು ಎಲ್ಲ ನಾನು ಕೊಟ್ಬತ್ತಿದ್ದೆ. ಇದನ್ನೋವತ್ತು ಇವತ್ತು ಒಂದು ಈಟು ನೆನೆಸ್ಕೊಂಬ್ಲಿಲ್ವಲ್ಲ. ಹಾಂ, ಅವಳಿಗೆ ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗಲ್ಲ. ಹ್ಞೂ, ನೋಡು, ಇವತ್ತೊಂದು ಈಟನ ನೆನೆಸ್ಕೊಂಬಲ್ಲ ನೋಡು. ನಾನು ಶೈಲು ಮಾಡಿ ಕೇಳಲ್ಲ. ಇವತ್ತು ಎಷ್ಟು ಚೆನ್ನಾಗಿ ನನಗೆ ಉಂಬಕ್ಕೆ ತಂದಿಕ್ತಿದ್ಲು ಅಂತ ಅದನ್ನೊಂದು ಈಟು ನೆನೆಸ್ಕೊಂಬಲ್ಲ. ಹ್ಞೂ, ಏನು ಮಾಡೋಣ ಬಿಡ್ರತ್, ಇನ್ನೇನು ಮಾಡೋಕ್ಕಾವತ್ತು, ಅಡೀರಿ. ತುಳಿದು ಹೋಗ್ತೈತೆ ಕಣ್ ಭಾಗ್ಯಮ್ಮ, ಅಡಿಯೋಕೆ ಆಗ್ತಿಲ್ಲ ಕಣೆ. ಹ್ಞೂ, ಎಲ್ಲ ಅಚ್ಚುಕಟ್ಟು ಮಾಡ್ಬೇಕಂದ್ರೆ ಯಾರ ಕೈಲಾಗುತ್ತೆ? ಏಳು ದೊಡ್ಡ ಕಾಂಪೌಂಡು, ಸೊಂಟೆಲ್ಲ ಹೊಡ್ತು ಬರುತ್ತೆ ದೊಡ್ಡ ಗುಡ್ಸ ಹೊಡತ್ಗೆ. ಏನು ಮಾಡ್ಬೇಕು ಏನೋ ಅನ್ನಿಸ್ತೈತೆ ನನಗಂತೂ ಹೋಗತ್ತೆ. ನಾನು ಯಾವತ್ತೂ ಹಿಂಗೆ ಯಾರ ತಗೊಂಡು ಇದು ಮಾಡ್ಕೊಂಡಾಳಲ್ಲ, ನಾನು ಇದೊಂದ್ರಾಗ ಇದು ಮಾಡ್ಕೊಬಿಟ್ಟೆ ಹೋಗತ್ತೆ. ಹ್ಞೂ, ಇದೊಂದ್ರಾಗ ನಾನು ಸಿಕ್ಕಾಕೆ ಬಿಟ್ಟೆ ಕಣೆ, ಏನು ಮಾಡೋಣ? ಥೋ, ನಮ್ದೊಳ್ಳೆ ಸವಾಸ ತೊಮ್ಮಂಗಾಗುತ್ತೆ.
ಎದ್ದಾಳ್ಬೇಕು ಎದ್ದಾಳ್ಬೇಕು ರಪ್ ರಪ್ನ. ಹಾಂ, 9-10 ಗಂಟೆಗೆ ಪೂಜೆ ಆಗೋದ್ರೊಳಗೆ ಎಲ್ಲ ಕಸ ಹೊಡೆದು ನೀರು ಹಾಕ್ಬೇಕು, ಎಲ್ಲ ತೊಳಿಬೇಕು. ನೀವು ಸುಮ್ಮನೆ ಅವತಾರ ಆಡಂಗಿಲ್ಲ. ಹಾಂ, ರಪ್ಪನ ಹಾಕ್ಬೇಕು. ನೀವು ಅವತಾರ ಆಡ್ಕೊಂಡು ಕೂತ್ಕೊಂಡ್ರಿ ಅಷ್ಟೇನಿ, ನಾನು ಹಿಂಗೆ ಗೌಡ್ರನ್ನ ಕರೆಸ್ತೀನಿ.
ಸರಿ ಆಯ್ತು ಬಿಡಪ್ಪ, ಆಯಿತು. ಹ್ಞೂ, ತೊಳಿತೀವಿ ಅಲ್ಲಿ ಬಿಡು.
ದೇವಸ್ಥಾನದಾಗೆಲ್ಲ ನಾ ಕಸ ಹೊಡಿಯೋಕ್ಕೆ ಇಕ್ಕಿದ್ದೀನಿ. ಇನ್ನು ಇನ್ಮೇಲೆ ಇರೋದು ಈ ಶೈಲಿಗೂ ಇಲ್ಲ ತಮ್ಮಂಗೂ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.